ದಾಮೋದರ್ ಸುವರ್ಣ ಎಜುಕೇಶನ್ ಟ್ರಸ್ಟ್ ಇದರ ವತಿಯಿಂದ ಕರೆದಿರತಕ್ಕಂತಹ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂತಹ ಎಲ್ಲ ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತಾ, ವೇದಿಕೆಯಲ್ಲಿ ದಾಮೋದರ್ ಸುವರ್ಣ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು, ಉದ್ಯಮಿಗಳಾದಂತಹ ನನ್ನ ಸಹೋದರ ಉದಯಚಂದ್ರ ಸುವರ್ಣ ಇದ್ದಾರೆ. ಇನ್ನೊಂದು ನನ್ನ ಸಹೋದರ ವಿನಯ್ ಚಂದ್ರ ಸುವರ್ಣ ಉದ್ಯಮಿ ಅವರು ಇದ್ದಾರೆ. ನಾನು ನವೀನ್ ಚಂದ್ರ ಸುವರ್ಣ, ಅಖಿಲ ಭಾರತ ಬಿಲ್ಲವರ ಯೂನಿಯನ್ನ ಅಧ್ಯಕ್ಷ. ಈ ವರ್ಷ ಈ ದಾಮೋದರ್ ಸುವರ್ಣ ಎಜುಕೇಶನ್ ಟ್ರಸ್ಟ್ ವತಿಯಿಂದ ನೀಡಲಾಗುವ ದಿವಂಗತ ದಾಮೋದರ್ ಸುವರ್ಣ ಸ್ಮಾರಕ ವಿದ್ಯಾರ್ಥಿ ವೇತನ ಈ ವರ್ಷ ಡಿಸೆಂಬರ್ ಇಪ್ಪತ್ತ ಒಂದಕ್ಕೆ ಗೋಕರ್ಣನಾಥ ದೇವಸ್ಥಾನದ ದೇವ ಹಾಲ್ನಲ್ಲಿ ಇರುತ್ತ ಇದು ಹಾಲ್ನಲ್ಲಿ ಈ ವಿದ್ಯಾರ್ಥಿ ವೇತನ ವಿತರಣೆ ಮಾಡಲಾಗುವುದು. ಈ ಸಂಬಂಧ ಈಗಾಗಲೇ ಎಲ್ಲ ವಿವಿಧ ಬಿಲ್ಲವ ಸಂಘಗಳಿಗೆ ಮಾಹಿತಿಯನ್ನು ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ವಿದ್ಯಾರ್ಥಿ ವೇತನದ ಅರ್ಜಿ ಫಾರ್ಮ್ ದಾಮೋದರ್ ಸುವರ್ಣ ಸ್ಮಾರಕ ದಾಮೋದರ್ ಸುವರ್ಣ ಎಜುಕೇಶನ್ ಟ್ರಸ್ಟ್, ಉಜ್ಜೋಡಿ ಕಂಕನಾಡಿ ಪೆಟ್ರೋಲ್ ಬಂಕ್ನ ಹತ್ರ ಇಲ್ಲಿರುವ ಕಟ್ಟಡದಲ್ಲಿ ಇರುವ ಆಫೀಸ್ನಲ್ಲಿ ಲಭ್ಯವಿದೆ. ಆಸಕ್ತಿ ಆಸಕ್ತ ವಿದ್ಯಾರ್ಥಿಗಳು ಇಲ್ಲಿಂದ ಫಾರ್ಮ್ ಪಡೆದುಕೊಂಡು ಆ ಫಾರ್ಮ್ ಫಿಲ್ ಮಾಡಿ ಬಿಲ್ಲವ ಸಂಘಗಳ ಶಿಫಾರಸಿನೊಂದಿಗೆ ಅರ್ಜಿಯನ್ನು ಸಲ್ಲಿಸಿದಲ್ಲಿ ಅದನ್ನು ಪರಿಶೀಲಿಸಿ ಆಮೇಲೆ ಅದು ಸೆಲೆಕ್ಟ್ ಆದರೆ ಅವರಿಗೆ ತಿಳಿಸಲಾಗುವುದು. ಸುಮಾರು ಐವತ್ತು ಲಕ್ಷ ಮೊತ್ತದ ಈ ನಿಧಿ ಬೇರೆ ಬೇರೆ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂತಹ ಬಿಲ್ಲವ ಸಮಾಜದ ಬಾಂಧವ ವಿದ್ಯಾರ್ಥಿಗಳಿಗೆ ನೀಡಲಾಗುವುದು. ಕನಿಷ್ಠ ಅವರೊಂದು ಎಪ್ಪತ್ತೈದು ಶೇಕಡ ಮಾರ್ಕು ಗಳಿಸಬೇಕು ಅಂತ ಹೇಳಿ ಒಂದು ಕಂಡೀಷನ್ ಹಾಕಿದ್ದೇವೆ. ಯಾಕಂತ ಹೇಳಿದ್ರೆ, ಇಲ್ಲ ಇದ್ರೆ ಎಲ್ಲ ಸಾವಿರಗಟ್ಟಲೆ ಅರ್ಜಿ ಬರ್ತದೆ, ನಮ್ಗೆ ಅದನ್ನು ಸೆಲೆಕ್ಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಕನಿಷ್ಠ ಒಳ್ಳೆಯ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಬೇಕೆಂಬ ದೃಷ್ಟಿಯಿಂದ ಅದು ವೃತ್ತಿಪರ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ. ಪಿಯುಸಿಯಲ್ಲಿ ಎಪ್ಪತ್ತೈದು ಶೇಕಡಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ವಿದ್ಯಾರ್ಥಿ ವೇತನ ಪಡೆಯಲು ಅರ್ಹರಾಗಿದ್ದಾರೆ. ಇದಕ್ಕೆ ಕೊನೆಯ ದಿನಾಂಕ ಕೂಡ ನವೆಂಬರ್ ಹದಿನೈದರ ಒಳಗೆ ಈ ಅರ್ಜಿಯನ್ನು ಅವರು ಸಲ್ಲಿಸಬೇಕು. ಸಲ್ಲಿಸುವಾಗ ಅದರ ಜೊತೆಯಲ್ಲಿ ಅವರು ಆಧಾರ್ ಕಾರ್ಡ್ ಕಾಪಿ ಸಹ ಕೊಡಬೇಕು. ಅವರ ಅಂಕಪಟ್ಟಿಯ ಕಾಪಿ ಕೂಡ ಅದರಲ್ಲಿ ಲಗತ್ತಿಸಿರಬೇಕು.